Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಡೆಯುವಂಥ ನೈಋತ್ಯ ಪದವೀಧರ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ನಾನು ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ 2001ನೇ ಇಸ್ವಿಯಲ್ಲಿ ನಗರಸಭಾ ಸದಸ್ಯನಾಗಿ, ಉಡುಪಿ ನಗರಸಭೆಯ ಸದಸ್ಯನಾಗಿ 2004ರಿಂದ 2004 ಮತ್ತು 8 ಎರಡು ಬಾರಿ ಶಾಸಕನಾಗಿ, 13ರಲ್ಲಿ ಮತ್ತೆ ಪುನಃ ಕೆಲವು ಷಡ್ಯಂತ್ರದಿಂದ ನನಗೆ ಟಿಕೆಟ್ ನಿರಾಕರಿಸಲ್ಪಟ್ಟರು. ಆಗ ಯಾರು ಪಕ್ಷದ ಅಭ್ಯರ್ಥಿ ಇದ್ದರು ಅವರ ಪರವಾಗಿ ಕೆಲಸ ಮಾಡಿ, 18ರಲ್ಲಿ ಮತ್ತೆ ಪುನಃ ಚುನಾವಣೆ ಭಾರತೀಯ ಜನತಾ ಪಕ್ಷದಿಂದ ಎದುರಿಸಿ ನಾನು 3 ಚುನಾವಣೆಯಲ್ಲಿ ಸ್ಪರ್ಧಿಸಿದಂಥ 4 ಚುನಾವಣೆ, ಒಂದು ನಗರಸಭೆ, 3 ವಿಧಾನಸಭಾ ಚುನಾವಣೆಯಲ್ಲಿ ಉಡುಪಿ ವಿಧಾನಸಭಾ ಕ್ಷೇತ್ರದ ಜನತೆ ನನಗೆ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿಯೂ ನಾನು ಪದವೀಧರ ಮತದಾರರ ನನ್ನ ಮಾಡಿದ ಕೆಲಸದ ಸಾಧನೆಯ ಮೇಲೆ ಮತ ನೀಡ್ತಾರೆ ಅಂತ ಹೇಳುವಂಥ ವಿಶ್ವಾಸದ ಮೇಲೆ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಪಕ್ಷಕ್ಕೋಸ್ಕರ ನಿಂತಂಥ ಅಭ್ಯರ್ಥಿಗೋಸ್ಕರ ನಾನು ಕೆಲಸ ಮಾಡಿದೆ, ಅಭ್ಯರ್ಥಿಯನ್ನು ಗೆಲ್ಲಿಸಿದೆ. ಆ ಸಂದರ್ಭದಲ್ಲಿ ಪದವೀಧರ ಚುನಾವಣೆಗೆ ಇಲ್ಲಿ ಖಾಲಿಯಾಗಿತ್ತು. ಅಂದರೆ ಆಯನೂರು ಮಂಜುನಾಥ್ ಅವರು JDS ಹೋಗಿ ಕ್ಯಾಂಡಿಡೇಟ್ ಆಗಿದ್ದರು. ಇಲ್ಲಿ ಖಾಲಿ ಸ್ಥಾನ ಇತ್ತು. ನಾನು ನಮ್ಮ ನಾಯಕರ ಹತ್ರ ಹೇಳಿದೆ, ನನಗೆ ಅವಕಾಶ ಇದ್ದರೆ ಅದನ್ನು ಕೊಟ್ಟರೆ ನಾನು ಮಾಡ್ತೇನೆ, ಮಾಡೋಣ ಅಂತ ಹೇಳಿದರು. ಮತ್ತೆ ಎನ್ರೋಲ್ಮೆಂಟ್ ಬೈ ಎಲೆಕ್ಷನ್ ಬರಲಿಲ್ಲ. ಎನ್ರೋಲ್ಮೆಂಟ್ ಬರುವಾಗ ಎಲ್ಲ ನಾಯಕರು, ನಾನು ಪ್ರಥಮ ಬಾರಿಗೆ ನನ್ನ ಜೀವನದಲ್ಲಿ ನಾಯಕರುಗಳ ಹತ್ರ ಸೀಟ್ ಕೊಡಿ ಅಂತ ಕೇಳ್ಕೊಂಡು ಹೋದೆ. ನಾನು 3 ಬಾರಿ ಶಾಸಕನಿದ್ರು ಒಂದು ಬಾರಿಯೂ ನನಗೆ ಬೋರ್ಡ್ ಕೊಡಿ, ನಿಗಮ ಕೊಡಿ, ಮಂತ್ರಿ ನನಗೆ ಬೇಡ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೇನೆ ನಾನು. ಬೊಮ್ಮಾಯಿಯವರು ಮಂತ್ರಿ ಆದಾಗ ಎಲ್ಲರೂ ಕೇಳ್ತಾರಲ್ಲ, ನೀವು ಯಾರಾದರೂ ಶಾಸಕರಿದ್ರೆ ಕೇಳ್ತೀರಿ, ನೀವು ಮಂತ್ರಿ ಆಕಾಂಕ್ಷಿ ಅಂತ, ನಿಮ್ಮ ಪತ್ರಕರ್ತರ ಒಂದು ಆಸಕ್ತಿಗೋಸ್ಕರ ನಾನಾಗ ಸ್ಟೇಟ್ಮೆಂಟೇ ಕೊಟ್ಟಿದ್ದೆ, ನನಗೆ ಬೇಡ, ನಾನೀಗ ಕೇದಾರೋತ್ಥಾನದ್ದು ಗದ್ದೆಗಳನ್ನು ಬಿಚ್ಚಿ ಹಾಕಿದ್ದೇನೆ, ನನಗಾಗಲ್ಲ, ನೀವು ಸುನೀಲ್ ಕುಮಾರ್ ಮತ್ತು ಹಾಲಾಡಿ ಶ್ರೀನಿವಾಸ್ ಶೆಟ್ಟಿ ಮಾಡಿ ಅಂತ ನನ್ನ ಪರವಾಗಿ ಹೇಳಿದೆ. ಅಂದ್ರೆ ನಾನು ಯಾವುದೇ ಲಾಬಿಯನ್ನ ಮಾಡಿಕೊಂಡು ನನ್ನ ಹುದ್ದೆಗಳನ್ನ ಕೇಳ್ಕೊಂಡು ಹೋನಲ್ಲ. ಆದ್ರೆ ಈ ಬಾರಿ ಪ್ರಥಮ ಬಾರಿಗೆ ಎಲ್ಲ ನಮ್ಮ ಸಂಘದ ಪ್ರಮುಖರು, ಬಿಜೆಪಿಯ ಪ್ರಮುಖರು, ಯಾಕಂದ್ರೆ ನನಗೆ, ನಾನು ಇಷ್ಟೇ ಹೇಳ್ತೇನೆ, ನಾನು ಕೆಲಸ ಮಾಡುವಂತ ಸ್ವಭಾವದ್ದು, ನನಗೆ ಸುಮ್ಮನೆ ಕುತ್ಕೊಳ್ಳಿಕ್ಕಾಗಲ್ಲ. ನಾನೀಗ ರಾಜಕೀಯದಲ್ಲಿ ಸಕ್ರಿಯವಾಗಿದ್ದೇನೆ. ರಾಜಕೀಯದಲ್ಲಿ ನೀವು ಕೇಳ್ಬೋದು, ಏನು ಅಧಿಕಾರ ಇದ್ರೆ ಮಾತ್ರ ನೀವು ಸಮಾಜ ಸೇವೆ ಮಾಡುದಾ ಅಂತ. ಅಧಿಕಾರ ಇಲ್ಲದೆಯೂ ಮಾಡ್ಬೋದು, ಆದರೆ ಅಧಿಕಾರ ಇದ್ದಾಗ ಹೆಚ್ಚು ನ್ಯಾಯಯುತವಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ದೃಷ್ಟಿಯಿಂದ ಕೇಳಿದೆ, ಕೊನೆ ಕ್ಷಣದವರೆಗೆ ಕೊಡ್ತೇನೆ ಅಂತ ಹೇಳಿದ್ರು. ಲೋಕಸಭೆಯ ಇಲ್ಲಿ ನನ್ನನ್ನು ಪ್ರಭಾರಿ ಮಾಡಿ ನಾನು 42 ದಿವಸ ಇಲ್ಲಿ ಪಕ್ಷದ ಪರವಾಗಿ ಕೆಲಸ ಮಾಡಿದೆ. ಅಲ್ಲಿ ಮತ್ತೆ ಲಾಸ್ಟ್ ಮಿನಿಟ್ಗೆ ನನಗೆ ಗೊತ್ತಿಲ್ಲದೆ ನಿರಾಕರಿಸಲ್ಪಟ್ಟಿತ್ತು. ಆನಂತರ 2 ದಿವಸ 3 ದಿವಸ ನಾನು ಕಾದೆ, ಯಾವುದೇ ನಾಯಕರು ನನ್ನ ಸಂಪರ್ಕಕ್ಕೂ ಬರಲಿಲ್ಲ. ಸುನೀಲ್ ಕುಮಾರ್ ಒಬ್ಬರು ಒಂದು ದಿವಸದ ನಂತರ ಮಾತಾಡಿದ್ರು ಬಿಟ್ಟರೆ ಬೇರೆ ಯಾವುದೇ ರಾಜ್ಯ ನಾಯಕರು ನಮ್ಮ ಸ್ಥಳೀಯ ಮುಖಂಡರುಗಳಾಗಿ ಬರಲಿಲ್ಲ. ನಂತರ ತುಂಬ ಫೋನುಗಳು ಬರ್ಲಿಕ್ಕೆ ಶುರುವಾಯಿತು. ನೀವು ನಿಲ್ಲಬೇಕು ಅಂತ ಪದವೀಧರದಲ್ಲಿ ನಾವು ನೋಂದಾಯಿಸಿದ್ವು. ನಾವೊಂದು ಉಡುಪಿ ಮಂಗಳೂರಲ್ಲಿ ಹೈಯೆಸ್ಟ್ ಇನ್ಚಾರ್ಜ್ ನೋಂದಾಯಿಸಿದ್ದೇವೆ. ಅವರೆಲ್ಲ ಕೇಳಿದ ಮೇಲೆ ನಾನು ಪತ್ರಿಕಾಗೋಷ್ಠಿ ಮಾಡಿ ಪ್ರಕಟ ಮಾಡಿದ ಮೇಲೆ ಎಲ್ಲ ಜನ ನನಗೆ ಕೇಳಲಿಕ್ಕೆ ಮಾಡಿದ್ರು. ನಾನೀಗ ಇಷ್ಟೇ ಹೇಳುವಂತಹದ್ದು, ನಾನು ಯಾವುದೇ ಪಕ್ಷದ ವಿರುದ್ಧ ನಿಂತದ್ದಲ್ಲ. ನಾನು ವಿಧಾನ ಪರಿಷತ್ ಸದಸ್ಯ ಆಗಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರವೇ ನಿಂತದ್ದು ಈ ಚುನಾವಣೆಗೆ, ಮತ್ತೆ ಯಾರಿಗೋ ಕಲಿಸ್ಲಿಕ್ಕೋಸ್ಕರ ಚುನಾವಣೆ ನಿಂತದ್ದಲ್ಲ. ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಆ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆ, ಅದನ್ನ ಮಾಡ್ತೇನೆ ಅಂತ ಹೇಳುವ ಕಾರಣಕ್ಕೋಸ್ಕರ ನಿಂತದ್ದು. ಇವತ್ತು ಪದವೀಧರ ಕ್ಷೇತ್ರದಲ್ಲಿ ಒಂದು ಸಕ್ರಿಯ ವಿಧಾನ ಪರಿಷತ್ನ ಸದಸ್ಯರ ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಸಾಕಷ್ಟು ಸಮಸ್ಯೆಗಳಿದೆ. ಇವತ್ತು ಸರ್ಕಾರಿ ನೌಕರರದ್ದು ಬಹಳ ಬೇಡಿಕೆ, ನಮ್ಮ ಪೆನ್ಷನ್ ಇದು ನ್ಯೂ ಪೆನ್ಷನ್ ಪಾಲಿಸಿ, ಅದಕ್ಕೆ ಓಲ್ಡ್ ಪೆನ್ಷನ್ ಪಾಲಿಸಿಗೆ ಬರಬೇಕು ಅಂತ ಹೇಳುವಂಥ ಬೇಡಿಕೆ ಇದೆ. ಅತ್ಯಂತ ನ್ಯಾಯಯುತವಾದಂಥ ಬೇಡಿಕೆ. ಅದನ್ನ ನಾವು ವಿಶೇಷವಾಗಿ ಹೋರಾಟವನ್ನು ಮಾಡಬೇಕಾಗಿದೆ. ಇದಕ್ಕೆ ವಿಧಾನ ಪರಿಷತ್ನ ಒಳಗೆ ಒಂದು ಧ್ವನಿಯಾಗಿ ನಿಲ್ಲಿಸುವಂತ ಒಂದು ಕೆಲಸವನ್ನ ನಾವು ಮಾಡಬೇಕಾಗಿದೆ. ಇವತ್ತು NPS ಪದ್ಧತಿಯನ್ನ ತೆಗೆದು OPS ಪದ್ಧತಿಯನ್ನ ಸರ್ಕಾರ ತರಲಿಕ್ಕೆ ಒಂದು ಜನಪ್ರತಿನಿಧಿಯಾಗಿ ನಾನು ವಿಧಾನ ಪರಿಷತ್ನ ಒಳಗೆ ಮತ್ತು ಹೊರಗೆ ವಿಶೇಷವಾದಂಥ ಅವರ ಪ್ರತಿನಿಧಿಯಾಗಿ, ಅವರ ಧ್ವನಿಯಾಗಿ ನಿಲ್ಲುವಂಥ ಭರವಸೆಯನ್ನ ನಾನು ಕೊಡ್ತೇನೆ. ನನ್ನ ಹಿನ್ನೆಲೆಯನ್ನು ನೋಡಿದರೆ, ನನ್ನ ಹಿಸ್ಟ್ರಿಯನ್ನು ನೀವು ನೋಡಿದರೆ, ರಾಜಕೀಯ ಹಿಸ್ಟ್ರಿಯನ್ನು ನೋಡಿದರೆ, ನಾನು ಯಾವುದೇ ಹೋರಾಟವನ್ನು ಪ್ರಾರಂಭ ಮಾಡಿದರೆ ಅದನ್ನ ಗುರಿ ಮುಟ್ಟಿಸೋ ತನಕ ಹೋರಾಟ ಮಾಡಿದವನು. ನಾನು 2017ರಲ್ಲಿ ಚುನಾವಣೆ 18ಕ್ಕೆ ನಿಲ್ಲುವಾಗ ಮರಳು ಸಮಸ್ಯೆ ಇತ್ತು ಉಡುಪಿ ಜಿಲ್ಲೆಯಲ್ಲಿ, ಮರಳೇ ಸಿಗ್ತಿರ್ಲಿಲ್ಲ, ಕೊಡ್ತಾನೆ ಇರಲಿಲ್ಲ. ನಾನು ಹೋರಾಟ ಮಾಡಿ 2018ರಲ್ಲಿ MLA ಆದಾಗ ಆಗದ ಅಧಿಕಾರಿಗಳು ಕೊಡ್ಲಿಕ್ಕಾಗುದಿಲ್ಲ ಹೇಳಿ 8 ದಿವಸ ಜಿಲ್ಲಾಧಿಕಾರಿ ಕಚೇರಿ ಎದುರು ರಾತ್ರಿ ಹಗಲು ಧರಣಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಅವ್ರು ಕಳಿಸಿದ್ರು. ಆಗದ ಸರ್ಕಾರ ಕುಮಾರಸ್ವಾಮಿ ಅವರು ಅಲ್ಲಿಂದ ಪಾಲಿಸಿಯನ್ನು ಸರಿ ಮಾಡ್ಕೊಂಡ್ಬಂದು ಸ್ಟೇಟ್ ಅಲ್ಲಿ ಪಾಲಿಸಿ ಸರಿ ಮಾಡಿ 2019ರಲ್ಲಿ ನಮ್ಮ ಸರ್ಕಾರ ಬರುವಾಗ ಇಡೀ ಜಿಲ್ಲೆಗೆ CRZ, ಇಲ್ಲಿಗದು ನಿಮ್ಗೆ ಇಲ್ಲಿದ್ ಗೊತ್ತಿಲ್ಲ, CRZ ನ ಮರಳನ್ನ ಸಿಕ್ಕಿಸುವಂತ ಹೋರಾಟವನ್ನ ಗುರಿ ಮುಟ್ಟಿಸಿದಂಥವ್ರು. ಮೈನ್ಸ್ ಲಾರಿಯ ಹೋರಾಟಗಳಿತ್ತು ಹಿಂದೆ 2005-6ರಲ್ಲಿ ಓವರ್ ವೆಯ್ಟ್ ಆಧಾರದ ಮೇಲೆ. ನಾನು 3 ಬಾರಿ ಶಾಸಕನಾಗಿ ಮಾಡಿದಂತಹ ಸಾಧನೆಯ ಆಧಾರದ ಮೇಲೆ ನನಗೆ ಪದವೀಧರ ಮತದಾರರನ್ನ ನಾನು ನಂಬಿಕೊಂಡು ಈ ಚುನಾವಣೆಯನ್ನು ನಿಂತಿದ್ದೇನೆ. ನನಗೆ ಇಂಟ್ರೊಡಕ್ಷನ್ ಅಗತ್ಯ ಇಲ್ಲ. ಇಲ್ಲಿ ಹೋಗಿಯೂ ರಘುಪತಿ ಭಟ್ರು ಏನು ಅಂತ ಹೇಳುವಂತ ಅಗತ್ಯ. ನಾನು ಇವತ್ತು ನಿನ್ನೆ ಚಿಕ್ಕಮಗಳೂರು, ಕೊಪ್ಪ, ಮಂಗಳೂರು ಮೊನ್ನೆ ಹೋಗಿದ್ದೇನೆ. ಈ ರೀತಿ ಪ್ರವಾಸವನ್ನ ಮಾಡ್ತಾ ಇದ್ದೇನೆ. ಎಲ್ಲಿಯೂ ನನ್ನ ಕೆಲಸದ ಅರಿವು ತುಂಬಾ ಜನರಿಗಿದೆ. ಅದರ ಆಧಾರದ ಮೇಲೆ ನಾನು ಬೇರೆ ಏನು ಇದನ್ನ ಮಾಡಲ್ಲ. ಮತ್ತೆ ನಾನು ಯಾಕೆ ನಿಂತೆ ಅಂದ್ರೆ ಇದರಲ್ಲಿ ಚಿಹ್ನೆ ಇಲ್ಲ, ನಾನು ಕಮಲದ ಎದುರಲ್ಲಿ ನಿಲ್ತಾ ಇಲ್ಲ, ಇದರಲ್ಲಿ ವ್ಯಕ್ತಿ ಎದುರಲ್ಲಿ ಒಂದು ಸಂಖ್ಯೆ ಹಾಡಲಿಕ್ಕೆ. ಹಾಗಾಗಿ ನಾನು ಪದವೀಧರ ಮತದಾರರಲ್ಲಿ ವಿನಂತಿ ಮಾಡುವಂತಹದ್ದು, ನಾನು ಶಾಸಕನಾಗಿ ವಿನೂತನ ರೀತಿಯಲ್ಲಿ ಕೆಲಸ ಮಾಡಿದೆ. ಬೇರೆ ಶಾಸಕರು ಅದು ಬೇಕಾದ್ರೆ ನಾನು ಈಗ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ ಅದಕ್ಕೋಸ್ಕರ, ಇಲ್ಲದ್ರೆ ನನ್ನ ಅಡಿಲ್ ಭೂಮಿ ನಾನು ಕೆಲಸಗಳನ್ನ ವಿನೂತನ ರೀತಿಯಲ್ಲಿ ಮಾಡುವುದು. ಶಾಸಕರು ಅವ್ರದ್ದು ಫಂಡ್ ಬಂತು, PWD ಇದ್ರಲ್ಲಿ ತಂದು ಸ್ವಲ್ಪ ಜಾಸ್ತಿ ತಂದು, ಅದು ಬೇರೆ ವಿಷಯ. ಇಂಥ ಕೃಷಿ ಭೂಮಿ ಅಂತದ್ದು, ಸಾಧಕ ಶಿಕ್ಷಕ ಪ್ರಶಸ್ತಿ ಅಂತದ್ದು, ಯಕ್ಷ ಶಿಕ್ಷಣ ಟ್ರಸ್ಟ್ ಅಂತದ್ದು, ಇಂಥ ಹೋರಾಟಗಳು ವಿನೂತನವಾದಂಥ ಹೋರಾಟಗಳನ್ನು ನಾನು ಶಾಸಕನಾಗಿ ಮಾಡಿದ್ದೇನೆ. ವಿಧಾನ ಪರಿಷತ್ ಸದಸ್ಯನಾದರೂ ಅದೇ ರೀತಿ ವಿನೂತನವಾದಂಥ ಯೋಜನೆಗಳನ್ನ ತಂದು ಪದವೀಧರ ಆಗಿ ಹೊರಗೆ ಬರುವಂತಹ ಯುವಕರಿಗೆ ನಿರುದ್ಯೋಗದ ಸಮಸ್ಯೆ ಇದೆ, ಸ್ವೋದ್ಯೋಗದ ಬಗ್ಗೆ ಅವರಿಗೆ ಪ್ರೋತ್ಸಾಹವನ್ನು ಮಾಡಬೇಕು. ಇದೆಲ್ಲದಕ್ಕೂ ನಾನೊಬ್ಬ ಧ್ವನಿಯಾಗಿ ಪದವೀಧರ ಪರವಾಗಿ ನಿಲ್ತೇನೆ. ಅದಕ್ಕೋಸ್ಕರವೇ ನಾನು ಚುನಾವಣೆ ನಿಲ್ತಾ ಇರೋದು. ನನಗೆ ಕೆಲಸ ಮಾಡುವ ಹುಮ್ಮಸ್ಸಿದೆ, ನನಗೆ ಸಮಯ ಇದೆ. ನಾನೀಗ ಫುಲ್ ಟೈಮ್ ರಾಜಕಾರಣದಲ್ಲಿ ಶಾಸಕನಾಗಿ ಕೆಲಸ ಮಾಡಿದಂತ ಯಾವುದೋ ಕಾರಣಕ್ಕೆ ನನಗೆ ಸೀಟ್ ತಪ್ಪಿತು. ಈಗ ಇದು ಸಿಗ್ತದೆ ಅಂತ ಹೇಳುವ ಕಾರಣಕ್ಕೋಸ್ಕರ ನಾನು ಬಹಳ ಸಕ್ರಿಯವಾಗಿ ಇದಕ್ಕೆ ಕೆಲಸ ಮಾಡಿದೆ, ಸಿಗ್ಲಿಲ್ಲ. ನನಗೀಗ ಕೆಲಸ ಮಾಡಬೇಕು ಇದರಲ್ಲಿ ವಿಧಾನ ಪರಿಷತ್. ನನಗೆ ತುಂಬಾ ಆಸಕ್ತಿಯ ವಿಷಯ ಇದು, ಎಜುಕೇಶನ್ ಮತ್ತು ಪದವೀಧರರ ಬಗ್ಗೆ ಕೆಲಸ ಮಾಡಲಿಕ್ಕೆ. ಅದಕ್ಕೋಸ್ಕರವೇ ನಾನು ಈ ಚುನಾವಣೆಯಲ್ಲಿ ನಿಂತಿದ್ದೇನೆ. ತಮ್ಮ ಮೂಲಕ ತಾವು ಕೆಲವರು ಇದರಲ್ಲಿ ಮತದಾರರಿದ್ದೀರಿ, ತಾವೆಲ್ಲರೂ ಮತದಾರರೇ, ತಮ್ಮ ಹತ್ರ ನಾನು ವಿನಂತಿ ಮಾಡಿಕೊಳ್ಳುವಂತಹದ್ದು, ಒಬ್ಬ ವಿಧಾನ ಪರಿಷತ್ ಸದಸ್ಯ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳುವಂತದ್ದನ್ನ ನೀವು ಒಂದು ಅವಕಾಶ ಕೊಟ್ಟರೆ ನಾನು ಮಾಡಿ ತೋರಿಸ್ತೇನೆ. ತಮ್ಮ ಮೂಲಕ ಪದವೀಧರ ಮತದಾರರಲ್ಲಿ ವಿನಂತಿ ಮಾಡುವಂತಹದ್ದು, ನನಗೊಂದು ಅವಕಾಶವನ್ನು ಕೊಡಿ. ನಾನು ಇನ್ನು 55 ವರ್ಷ, ನನಗೆ ದೇವರು ಆಯುಷ್ಯ ಮತ್ತು ಆರೋಗ್ಯ ಕೊಟ್ಟರೆ ಪ್ರಾಯ ಇದೆ, ಕೆಲಸ ಮಾಡಿ ವಿಧಾನ ಪರಿಷತ್ತಲ್ಲಿ ಒಬ್ಬ ವಿಧಾನ ಪರಿಷತ್ ಸದಸ್ಯ ಏನ್ ಮಾಡ್ಬೋದು ಅಂತ ಹೇಳುವಂತದ್ದನ್ನ ಮಾಡಿ ತೋರಿಸ್ತೇನೆ. ಈ ವಿಶ್ವಾಸವನ್ನ ಇಡೀ ನನಗೆ ನನ್ನ ಹೆಸರಿನ ಮುಂದೆ ಒಂದು ಹೆಸರನ್ನು ಹಾಕಿ ನನಗೆ ಮತವನ್ನ ಕೊಡಿ ಅಂತ ನಾನು ತಮ್ಮೆಲ್ಲರಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಬಿಜೆಪಿ ಲೇಬಲ್ ಇಟ್ಕೊಂಡೆ ಹೋಗ್ಬೇಕಾ?
ಸರ್, ನಾನು BJP sir. ನಾನು ಏನು ಹೇಳಿದ್ದೇನೆ ಫಸ್ಟ್, ನೀವು ನಾನು ಇಲ್ಲಿ ರಿಪೀಟ್ ಮಾಡಲಿಲ್ಲ ಅಷ್ಟೇ. ನಾನು ಗೆದ್ದ ನಂತರ ಯಾರೂ ಕರೆಯುವ ಅವಶ್ಯಕತೆ ಇಲ್ಲ. ನಾನು BJPಯ ವಿಧಾನ ಪರಿಷತ್ ಸದಸ್ಯನಾಗಿಯೇ ವಿಧಾನ ಪರಿಷತ್ತಲ್ಲಿ ನನ್ನ ಕೆಲಸವನ್ನ ಮಾಡ್ತೇನೆ. ಸೋತರೆ BJPಯ ಕಾರ್ಯಕರ್ತನಾಗಿಯೇ ಉಳಿತೇನೆ. ಈಗ ಉಚ್ಚಾಟನೆ ಮಾಡಿದ್ರು ಅಂತ ಮಾಡುವ, ಉಚ್ಚಾಟನೆ ಮಾಡಿದ್ರು BJPಯ ಕಾರ್ಯಕರ್ತನಾಗಿ ಚುನಾವಣೆ ಬರುವಾಗ ನಾನು ಕೆಲಸ ಮಾಡ್ತೇನೆ. ನನ್ನ ನಿಲುವಿನಲ್ಲಿ ಸ್ಪಷ್ಟತೆ ಇದೆ.
ಈಶ್ವರಪ್ಪ ಮಾಡಲ್ಲ.
ಈಶ್ವರಪ್ಪನ
ಸರ್, ಈಶ್ವರಪ್ಪರು ಎಲ್ಲ ಕಾರ್ಯಕರ್ತರಿಗೂ ಮಾಡೆಲ್ ಅವರು.
ನೀವು ಅವ್ರ ವಿರುದ್ಧನೇ ಮಾಡಿ, ನೀವು ಅವ್ರ ವಿರುದ್ಧನೇ ಕ್ಯಾನ್ವಾಸ್ ಮಾಡಿ.
ಸರ್, ಆಗ ನಾನು ಲೋಕಸಭೆಯ ಚುನಾವಣೆ, ಲೋಕಸಭೆಯಲ್ಲಿ ಪಕ್ಷದ ಪ್ರಭಾರಿಯಾಗಿದ್ದೆ ಮತ್ತು ಲೋಕಸಭೆಯ ಚುನಾವಣೆಯಲ್ಲಿ ಮೋದಿಯವರು ಗೆಲ್ಲಬೇಕು ಅಂತ ಹೇಳುವ ಕಾರಣ ನಾನು ಮಾಡಿದ್ದೇನೆ. ಈ ಚುನಾವಣೆ ನಾನು ಯಾರೋ ವಿರುದ್ಧ ಹೋಗುವುದಲ್ಲ, ಇದರಲ್ಲಿ ಚಿಹ್ನೆ ಇಲ್ಲ. ನಾನು ನಿಮಗೆ ಸ್ಪಷ್ಟ ಹೇಳ್ತೇನೆ, ಯಾರಿಗೋ ಕಲಿಸ್ತೇನೆ, ಇವ್ರು ನಂಗೆ ಸೀಟ್ ಕೊಡಲಿಲ್ಲ ಇವ್ರಿಗೆ ಕಲಿಸ್ತೇನೆ ಅಂತ ನಿಲ್ಲುವುದಲ್ಲ, ಅಥವಾ ಇವರನ್ನು ಸೋಲಿಸ್ತೇನೆ ಅಂತ ನಿಲ್ಲುವುದಲ್ಲ. ನನಗೆ ಕೆಲಸ ಮಾಡ್ಬೇಕು ಸರ್, ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಕೆಲಸ ಮಾಡ್ಬೇಕು, ಅದಕ್ಕೆ ನನ್ಗೆ ಅವಕಾಶ ಕೊಡಿ. ಮತದಾರರ ಹತ್ರ ನೇರವಾಗಿ ನಾನು ಕೇಳ್ತೇನೆ. ಕಾರ್ಯಕರ್ತರ ಬೆಂಬಲಿತ ಯಾಕೆಂದ್ರೆ ನನಗೆ ಜೀವಾಳವೇ ಕಾರ್ಯಕರ್ತ, ನಾನು ಬೆಳೆದದ್ದೇ ಕಾರ್ಯಕರ್ತ ಜೊತೆ. ಈ ಚುನಾವಣೆ ನಿಲ್ಲಬೇಕು ಅಂತ ನನಗೆ ಒತ್ತಾಯ ಮಾಡಿದವರು ಕಾರ್ಯಕರ್ತರು ಮತ್ತು ಪದವೀಧರ ಮತದಾರರು. ಹಾಗಾಗಿ ನಾನು ಕಾರ್ಯಕರ್ತರ, ಯಾಕಂದ್ರೆ ನಾನು ಕಾರ್ಯಕರ್ತರ ಬೆಂಬಲಿತವಾದಂತಹ ಅಭ್ಯರ್ಥಿ. ಪಕ್ಷ ಕೆಲವೊಮ್ಮೆ ಅನಿಸ್ತದೆ ಇಲ್ಲಿ ಒಂದು ಮಾಡ್ಬೇಕು ಅಂತ. ಆಗಲೂ ಯಾರೋ ಒಬ್ಬ ಸೀನಿಯರ್ ಕಾರ್ಯಕರ್ತನಿಗೆ ಕೊಡ್ತಿದ್ದೆ, ಗಿರೀಶ್ ಪಟೇಲ್ ಅಂತವ್ರು, ದತ್ತಾತ್ರೇಯ ಅಂತದ್ದು, ಅಂತವ್ರಿಗೆ ಕೊಡ್ತಿದ್ರೆ ನಾನು ಸ್ಪರ್ಧೆ ಮಾಡೋದಿಲ್ಲ ಇತ್ತು. ನನಗೆ ಅದು ಇತ್ತೀಚೆಗೆ ಬಂದಂತವರಿಗೆ ಇಂಥ ವಿಧಾನ ಪರಿಷತ್ ಅಂತ ಒಂದು ಸ್ಥಾನ, ಒಂದು ಕಾರ್ಯಕರ್ತನಿಗೆ ತುಂಬಾ ವರ್ಷ ದುಡಿದಂತ ಕಾರ್ಯಕರ್ತನಿಗೆ ಕೊಡುವಂತ ಸ್ಥಾನ, ಯಾರಿಗಿನ್ MLA ಆಗಲ್ಲ ಅವನಿಗೊಂದು MLC ಕೊಡೋದು ಒಂದು ಅಂತದ್ದು. ನನಗೆ ನೋಡಿ, ಈಗ ನಾನು MLA 3 ಇದ್ದವು, ಸೋಲಿಲ್ಲ, ಒಂದ್ಸರ್ತಿ ಸೋಲಿಲ್ಲ ಸರ್. 3 ಚುನಾವಣೆ ಸ್ಪರ್ಧಿಸಿದ ಒಂದರಲ್ಲಿ ಸೋಲಿಲ್ಲ. ನನಗೆ ಇನ್ನು MLA ಆಗ್ಲಿಕ್ಕೆ ಆಗ್ತದ? ನಮ್ಮ ಕ್ಷೇತ್ರದಲ್ಲಿ ಬೇರೆ MLAಗಳಿದ್ದಾರೆ, ನಮ್ಮ ಹತ್ರ ನಾನೇ ಗೆಲ್ಸಿದವರು ಇದ್ದಾರೆ, ಅವರೆಲ್ಲ ಯಂಗ್ಸ್, ನಾನಲ್ಲಿ ಮಾಡ್ಲಿಕ್ಕೆ ಆಗ್ತದ? ನಾನೊಂದು ರಾಜಕೀಯ ನಿವೃತ್ತಿ ತಗೊಳ್ಬೇಕು ಅಥವಾ ಸುಮ್ಮನೆ ಕಾರ್ಯಕರ್ತನಾಗಿರ್ಬೇಕು. ಇಲ್ಲದ್ರೆ ವಿಧಾನ ಪರಿಷತ್ ಸರಿ ಇತ್ತು. ಹಾಗಾಗಿ ನನಗೆ ಕನ್ವಿನ್ಸ್ ಆಗಿಲ್ಲ ಈ ಸರ್ತಿ. ಹಾಗಾಗಿ OPS ಆಗ್ಬೇಕು ಅಂತ ಹೇಳುವಂತ ನಿಲುವನ್ನ ಹಿಂದಿನಿಂದಲೂ ಪ್ರಕಟಿಸಿದ್ದೇನೆ. ಮತ್ತು ಈಗ ನಾನು ಅದರ ಬಗ್ಗೆ ನನ್ನ ಹೋರಾಟ, ನಾನು ನನಗೆ ಎಕ್ಸಾಂಪಲ್ ಕೊಟ್ಟದ್ದು ಹೋರಾಟ ಮರಳದ್ದು ಮೈನ್ಸ್ ಲಾರಿ, ಅದಕ್ಕೆ
ಎಲೆಕ್ಷನ್ ಪರ್ಪಸ್ ಅಂತ ಅನಿಸ್ತಾ ಇದೆ.
ಎಲೆಕ್ಷನ್ ಪರ್ಪಸ್ ಅಂತ ಅನ್ಸಲ್ಲ. ಈ ನೋಡಿ, ನಿಮ್ಗೆ ಒಂದು ಅರ್ಥ ಮಾಡಿ, ನಾನಾಗ ಶಾಸಕ, ವಿಧಾನಸಭಾ ಸದಸ್ಯ, ವಿಧಾನಸಭಾ ಸದಸ್ಯನಿಗೆ ತುಂಬಾ ಆದ್ಯತೆಗಳಿರ್ತದೆ, ಬೇರೆ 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 ಬೇರೆ.
ಈಗ ಸ್ಪರ್ಧೆ ಮಾಡಿರೋದ್ರಿಂದ.
ಇದು ಇನ್ನು ವಿಧಾನ ಪರಿಷತ್ ಸದಸ್ಯನಾದ್ರೆ, ಪದವೀಧರದ್ದಾದ್ರೆ ನನ್ನ ಆದ್ಯತೆ ಇದೆ. NPS ಅನ್ನ ತೆಗೆದು OPS ತರಬೇಕು ಅಂತ ಹೇಳುವಂತಹದ್ದೇ ನನ್ನ ಆದ್ಯತೆ.